ರಾಮ ಹದಿನಾಲ್ಕು ವರ್ಷ ವನವಾಸಕ್ಕೆ ಹೋಗಲಿಕ್ಕೆ ಶ್ರವಣಕುಮಾರ ತಾಯಿ ತಂದೆಗಳನ್ನು ಬುಟ್ಟ್ಯಾಗಿಟ್ಟುಕೊಂಡು ಹೆಗಲ ಮ್ಯಾಗ ಇಟ್ಟುಕೊಂಡು ಕಾಶಿ ಯಾತ್ರೆ ಮಾಡ್ತಾ ಇದ್ದ. ಅಂಥವನಿಗೆ ಯಾಕೆ ಇಂಥ ಮರಣ ಬಂತು ಅಂತ ನೀವು ಅನ್ಬಹುದು. ಅವ ಹಿಂದೆ ಎಂಥ ಪಾಪ ಮಾಡ್ಯಾನ ನಿಮ್ಗೆ ಗೊತ್ತಿಲ್ಲ. ಇತಿಹಾಸ ಪುರಾಣಗಳನ್ನು ಕೋಶಬದ್ಧವಾಗಿ ಅಧ್ಯಯನ ಮಾಡಿದ್ರೆ ಗುರುತಾಗ್ತಾ ಇದೆ. ದಶರಥ ಮಹಾರಾಜನಿಗೆ ಮೂರು ಮಂದಿ ಹೆಂಡ್ರು, ನಾಲ್ಕು ಮನೆ ಜಗ ಬೆಳಗುವಂತ ಮಕ್ಕಳು, ರಾಮ ಲಕ್ಷ್ಮಣ ಭರತ ಶತ್ರುಘ್ನ ಅಂಥೇಳಿ. ಇಷ್ಟೆಲ್ಲ ನಾಲ್ಕು ಮಂದಿ ಮಕ್ಕಳಿದ್ರು ಕೂಡ ಸಾಯುವ ಸಮಯದಲ್ಲಿ ಒಂದು ಹನಿ ನೀರು ಬಾಯಾಗ ಹಾಕಲಿಕ್ಕೆ ಒಬ್ಬನೂ ಮನೆಯಾಗಿರ್ಲಿಲ್ಲ. ಅವ ಮಾಡಿದಕ್ಕೆ ಪಾಪನದು. ವಾಲ್ಯ ಕೋಳಿ ವಾಲಿ ಸುಗ್ರೀವ, ನಮ್ಮ ಕರ್ನಾಟಕದ ಕಿಷ್ಕಿಂದ ಪಟ್ಟಣದ ದೊರೆಯವ, ರಾಜ ಮಹಾರಾಜ, ವಾನರಪ ರಾಜ ಅವ. ಅವನ ತಮ್ಮ ಸುಗ್ರೀವ, ಅವನು ಹೆದರಿಸಿ ಅರಣ್ಯಕ್ಕೆ ತೆಳ್ಳಿ ತಮ್ಮನ ಹೆಂಡತಿಯನ್ನು ರಾಜ್ಯದೊಳಗೆ ಇಟ್ಟುಕೊಂಡು ಅವ ಆಳ್ತಿದ್ನಂತ. ಇದು ಮಹಾಪಾಪದ ಅಧರ್ಮದ. ನಮ್ಮ ಸನಾತನ ಹಿಂದೂ ಧರ್ಮ ಏನ್ ಹೇಳ್ತದಂದ್ರೆ, ಅಣ್ಣನ ಹೆಂಡತಿ ತಮ್ಮನಿಗೆ ಜನ್ಮ ಕೊಟ್ಟ ತಾಯಿ ಸಮಾನಳು, ತಮ್ಮನ ಹೆಂಡತಿ ಅಣ್ಣನಿಗೆ ತನ್ನ ಹೊಟ್ಟಿಲೆ ಹುಟ್ಟಿದ ಮಗಳ ಸಮಾನಳು. ಅಂತಹ ಮಗಳ ಸಮಾನವಾದಂಥ ತಮ್ಮನ ಹೆಂಡತಿನ ಅಣ್ಣ ಆಳ್ತಾನಂದ್ರ ಅವನಿಗೆ ಹಂಗೆ ಇಡಾಕ್ ಬರ್ತೈತೆ ಅಂತ ರಾಮಪ್ರಭು ಅವನನ್ನ ಹೊಡಿಬೇಕಾಯಿ. ಲಕ್ಷ್ಯದಾಗಿರ್ಲಿ ನಿಮ್ಗೆಲ್ಲರಿಗೂ. ನೀವು ಯಾವ ದೇವರ ಮೇಲೆ ನೀವು ಅನ್ಯಾಯವಾಗಿ ಹೊಣೆಯನ್ನು ಹಾಕಬಾರ್ದು. ಕರಿಯಪ್ಪ ತಾತನ ಗುಡಿಗೆ ನಿಂತೇ ಹೋಗ್ತಿದ್ದೆವು, ನಮಗಿಂತ ಎಳೆತಾರೆ ಬೆರದಾಗಿ ಇತ್ತೇ ಏ ಯವ್ವ, ಸುಮ್ಮನೆ ಹೇಳೋದು ಅಲ್ಲ. ಕರ್ಮ ಸಾಕ್ಷಿ ಬೇಕಿಲ್ಲ. ಎಲ್ಲಿಗೆ ಹೋದ್ರೆ ಏನ್ ಮಾಡ್ಬೇಕು, ಏನ್ ಕಳ್ಕೊಳಕ್ ಬರ್ತದೇನ್ರಿ ಸರ್? ಕಳ್ಕೊಳಕ್ ಬರ್ತದ? ಬರುದಿಲ್ಲ ಅದು. ನಾವು ಪ್ರತ್ಯಕ್ಷವಾಗಿ ಅದನ್ನ ಅನುಭೋಗಿಸಬೇಕಾಗ್ತದೆ.
ನೀವು ಅಂತಿರ್ಬೇಕು, ಅಲ್ಮುತ್ಯ ರಾಮ ಅವತಾರದಲ್ಲಿದ್ದಾಗ, ಪರಶುರಾಮನ ಅವತಾರದಾಗಿದ್ದಾಗ ಜಮದಗ್ನಿ ಮಾತ್ ಕೇಳಿ ತಾಯಿ ಎಲ್ಲಮ್ಮಳ ಹೊಡೆದನ ಅವ ಹದಿನಾಲ್ಕು ವರ್ಷ ವನವಾಸಕ್ಕೆ ಹೋಗ್ಲಿ, ಮತ್ ಸೀತೆ ಯಾಕೆ ಹೋಗ್ಬೇಕಾಗಿತ್ತ, ನೀ ಆಕೇನಂತ ಪಾಪ ಮಾಡ್ಯಾಳಂತ ನೀವು ಅನ್ಬಹುದು. ಅದು ನಿಮಗೆ ಗುರುತಿಲ್ಲ. ಸ್ವಲ್ಪ ಲಕ್ಷ ಕೊಟ್ಟು ಕೇಳ್ರಿ ಅವತ್ತು ತಾಯಿ ಅಂದ್ರು. ಭಾಳ ಸಂಖ್ಯೆ ಬಂದೀರಿ, ಸುಖ ಪಕ್ಕ ಬೇಕಾಗಿತ್ತಂದ್ರೆ ಕೇಳ್ರಿ ಇದನ್ನು. ಮತ್ತು ಹಾಗೆ ಸಾಯುತನ ಅಳ್ಕೋತ ಸಾಯುದಿತ್ತಂದ್ರೆ ಅದನ್ನು ಮಾಡ್ರಿ. ಮತ್ತೇನದು ಅಳದ ನಿಲ್ಲಿಸಬೇಕಾಗಿತ್ತು ಅಂದ್ರೆ ತಿಳ್ಕೋಬೇಕಾಗ್ತದೆ. ಸೀತೆ ತವರು ಮನೆಯಾಗಿದ್ದಾಗ ಮಿಥಿಲಾ ನಗರ, ಅದು ನೇಪಾಳದೊಳಗದರಿ. ಏ ತಮ್ಮ ಹಿಂದೆ ಗದ್ದಲ ಯಾಕೆ ಮಾಡಕತ್ತೀರೋ, ಸಮಾಧಾನ ಮಾಡ್ಕೋರಿ. ಪುರಾಣ ಕೇಳ್ರು, ಇದನ್ನು ಮಿಸ್ ಮಾಡ್ಕೋಬೇಡ್ರಪ್ಪ, ಈ ಸಮಯ ಮತ್ತೊಮ್ಮೆ ಸಿಗಲ್ಲ ನಿಮಗೆ. ತವರು ಮನೆಯಾಗಿದ್ದಾಗ, ಜನಕನ ಮನೆಯೊಳಗಿದ್ದಾಗ ಎಂಟತ್ತು ಗೆಳತಿಯರನ್ನ ಕರ್ಕೊಂಡು ವನವಿಹಾರಕ್ಕಂತ ಅಡವಿಗೆ ಹೋಗಿದ್ಲಂತ. ಅಡವಿಗೆ ಹೋದಾಗ ಅಲ್ಲಿ ಹರಿಯುವ ನೀರಿನ ಸೌಂದರ್ಯ, ಚಿಗುರಿದ ಹುಲ್ಲು, ಹುಲ್ಲನ್ನು ಹರಿಯುವ ಮೊಲ, ಆ ಬಳಿಕ ಸುವಾಸನೆ ಬೀರುವಂಥ, ಪರಿಮಳ ಬೀರುವಂಥ ಅನೇಕ ಥರದ ಹೂವಿನ ಗಿಡಗಳು, ಅರಳಿದ ಹೂವಿನೊಳಗ ಆ ಹೂವಿನ ರಸ ಇರ್ತದಲ್ಲ, ಅದಕ್ಕೇನಂತೀರಿ? ಹೂವಿನ ರಸ, ಪರಿಮಳ ಹೀರುವ ನೊಣ, ಬುರುಂಗಿ ಜೇನು ನೊಣ, ಗುಂಗಿ ಹುಳ ಹಾರಾಡುವ ಸೌಂದರ್ಯ, ಒಂದೊಂದು ಹೂವಿನ ಮೇಲೆ ಕೂತು ಹಾರುವ ಪಾತ್ರಗೀತಿ, ಮಾಗಿದ ಹಣ್ಣುಗಳು, ಕೋಗಿಲ ಹಾಡುವುದನ್ನ ಸೀತೆಯು ಸಂತೋಷ ಭರಿತಳಾಗಿ ಎಲ್ಲವನ್ನ ಮರೆತು ನೋಡ್ತಾ ಇದ್ಲಂತಕಿಯ ಸೃಷ್ಟಿಯನ್ನ. ಆಕೇನ್ ಮಾವಿನ ಗಿಡದ ಕೆಳಗೆ ಕೂತ್ಕೊಂಡಿದ್ಲು ನೋಡ್ರಿ, ಆ ಗಿಡದೊಳಗೆ ಎರಡು ಗಿಣಿ ಕೂತ್ಕೊಂಡಿದ್ದು ಅಂತ. ಎರಡು ಗಿಣಿ ಕುಟ್ಟುಕೊಂಡಿವು ಅಂತ. ಬಿಡ್ರಿ, ಆ ಕಡೆ ಏನ್ ಮಾಡ್ತೀರಿ, ನನ್ನ ಕಣ್ಣು ನೋಡ್ರಿ.
ಕವೈಗಳಾಗಲೇ ಹೇಳಿದಾರಲ್ಲ, ಸಂತೆಯಲ್ಲೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಶಿದೊಡೆಯಂತಯ್ಯ. ಇವು ನಡೆಯವ ಹಿಂಗ. ಸೀತೆ ನೋಡ್ತಾ ಇದ್ಲು, ಒಂದು ಗಂಡು ಒಂದು ಹೆಣ್ಣುಗಿಣಿ ಎರಡೂ ಜೋಡಿಲಿ ಕೂತ್ಕೊಂಡಿದ್ದು. ಗಂಡುಗುಡಿ ಗಂಡುಗಿಣಿ ಹೆಣ್ಣಿಗೆ ಕತೆ ಹೇಳಕತ್ತಿತ್ತಂತ. ಸೀತೆಯಿನ ರಾಮನ ಮದುವೆ ಆಗಿಲ್ಲ, ಇನ್ನೂ ಸ್ವಯಂವರ ಮುಂದಿದೆ. ಆಗಲೇ ಗಂಡಗಿಣಿ ರಾಮಾಯಣ ಆ ಗಿಣಿ ಹೇಳಕತ್ತು. ಅಯೋಧ್ಯ ನಗರದ ಮಹಾರಾಜ ಚಕ್ರವರ್ತಿ ದಶರಥನ ಪುತ್ರ ರಾಮ ಸೀತೆ ಸ್ವಯಂವರದಲ್ಲಿ ಗೆದ್ದು ಮದುವೆಯಾಗುತ್ತಾನೆ. ಅರಮನೆಗೆ ಕರೆದೊಯ್ದು ತಾಯಿ ಕೈಕೇಯ ವಚನಕ್ಕಾಗಿ, ತಾಯಿ ತಂದೆ ವಚನ ಪರಿಪಾಲನೆ ಮಾಡಕ್ಕಾಗಿ ರಾಮದೇವರು ಹದಿನಾಲ್ಕು ವರ್ಷ ಅನುಭೋಗ ವನವಾಸವನ್ನು ಅನುಭೋಗಿಸ್ಬೇಕಾಗ್ತದಂತ ಗಿಣಿ ಹೇಳಕತ್ತಿತ್ತಂತ. ಗಿಣಿ ಹೇಳ್ತಾ ಇತ್ತು, ರಾಮ ಹದಿನಾಲ್ಕು ವರ್ಷ ವನವಾಸಕ್ಕೆ ಹೋಗ್ತಾನಂದ ಕೂಡಲೇ ಸೀತೆ ಎಚ್ಚತ್ಲು, ಜಾಗೃತಿಯಾಗಿ ಗೆಳತಿಗೆ ಸೂಚನೆ ಮಾಡಿದ್ಲು, ಬೇಗ ನೀ ರಾಜಧಾನಿಗೆ ಹೋಗು, ಜಾಲ್ಗಾರನ ಕರ್ಕೊಂಡ್ ಬಾ, ಈ ಎರಡೂ ಗಿಣಿಗಳನ್ನು ಬಲಿ ಹಾಕಿ ಹಿಡಿಬೇಕು. ನಾನು ಇನ್ನು ರಾಮನ ಮದುವೆಯಾಗಿಲ್ಲ, ಮದುವೆ ಆಗುವ ಪೂರ್ವದಲ್ಲಿ ಕತೆ ಹೇಳಕತ್ತವಲ್ಲ, ಇದು ಸಂಪೂರ್ಣವಾಗಿ ಏನದ ಅನ್ನೋದನ್ನ ಕೇಳಬೇಕು. ಅದನ್ನ ಹಿಡ್ಕೊಂಡು ನಮ್ಮ ಮನೆಗೆ ಹೋಯ್ದು ಆ ಪಂಜರದೊಳಗಿಟ್ಟು ಪೂರ್ಣ ರಾಮನ ಕತೆ ಕೇಳಬೇಕಂತ ಹೇಳಿ ಒಬ್ಬ ಗೆಳತಿಗೆ ಹಿಡಿದು ಕೂಡಲೇ ರಾಜಧಾನಿಗೆ ಬಂದು ಬೇಟೆಗಾರನನ್ನ ಜಾಲ್ಗಾರನ ಕರ್ಕೊಂಡು ಬಂದು ಬಲಿ ಹಾಕಿ ಅವೆರಡೂ ಗಿಣಿ ಹಿಡಿಬೇಕನ್ನೋದ್ರೊಳಗ ಗಂಡು ಗಿಣಿ ಒಂದು ಹಾರಿ ಹೋತು, ಹೆಣ್ಣು ಗಿಣಿ ಬಲಿ ಒಳಗೆ ಸಿಕ್ಕೋತು. ಸೀತೆ ಅದನ್ನು ತಗೊಂಡು ಮನೆಗೆ ಬಂದ್ಲು. ಬಂಗಾರದ ಪಂಜರ, ಹಣ್ಣು, ತರತರವಾದ ಹಣ್ಣುಗಳು ಒಳಗಿಟ್ಟು, ಹೆಣ್ಣುಗಿಣಿಯನ್ನು ಒಳಗಿಟ್ಟು ಸೀತೆ ಕೇಳಿದ್ಲು, ಅಲ್ಲ ನಾನು ವನವಿಹಾರಕ್ಕಂತ ಬಂದಿದ್ದೆ, ಸೃಷ್ಟಿ ಸೊಬಗು ನೋಡಿ ಆನಂದ ಪಡಿತಾ ಇದ್ದೆ, ನೀವು ರಾಮಾಯಣ ಹೇಳ್ತಾ ಇದ್ದೀರಿ, ರಾಮ ಹಿಂಗ ಹಂಗ ಸೀತೆಯನ್ನು ಮದುವೆ ಆಗ್ತಾನ, ಹದಿನಾಲ್ಕು ವರ್ಷ ಅನ್ವಸ್ ಹೋಗ್ತಾನ ಅಂತ ಹೇಳ್ತಿದ್ಲ. ನಾನೇ ಸೀತೆ, ನಾನಿನ್ನೂ ಮದುವೆ ಆಗಿಲ್ಲ, ಮುಂದಿನ ಭವಿಷ್ಯ ಕಥೆಯನ್ನು ಹೇಳಕತ್ತೀಯಲ್ಲ, ಅದಕ್ಕೆ ನಾನು ಏನ್ ಮಾಡಿದೆ, ಸಂಪೂರ್ಣ ರಾಮನ ಕತೆ ಕೇಳಬೇಕಂತ ನಿಮ್ಮನ್ನು ಹಿಡಿಬೇಕಂತಂದೆ. ನಿನ್ನ ಗಂಡ ಹೋಗದ, ನೀನ ಸಿಕ್ಕೊಂಡಿ, ಅದಕ್ಕೆ ಆ ಕಥೆಯನ್ನ ನೀ ಹೇಳು ಅಂದ್ಲು ಸೀತೆ. ಹೆಣಗಿಡಿ ಹೇಳ್ತದೆ, ಅಮ್ಮ ತಾಯಿ ಸೀತಾದೇವಿಯೇ, ಆ ಕತೆ ನನಗೆ ಗುರುತಿಲ್ಲಮ್ಮ, ಅದು ನನ್ನ ಗಂಡನಿಗೆ ಗುರುತು, ಅವರೇ ಹೇಳ್ತಾ ಇದ್ರು, ನಾನು ಕೇಳ್ತಾ ಇದ್ದೆ, ಆ ಕತೆ ನನಗೆ ಗುರುತಿಲ್ಲ ಅಂತ ಹೇಳುತ್ಲು. ನಿನಗೆ ಗುರುತಿಲ್ವಾ? ಸತ್ ಸರಿ, ಆದ್ರೆ ನಿನ್ನ ಗಂಡನ ಕರಿ, ಅವ ಎಲ್ಲಿ ಹೋಗ್ಯಾನ ಅವನ ಕರಿ, ಅವ ಬರಲಿ, ಆ ಕಥೆಯನ್ನು ಹೇಳಿ. ಅವ ಬಂದು ಪಂಜರದೊಳಗೆ ಇದ್ದುಕೊಂಡು ರಾಮನ ಕತೆ ಹೇಳೋ ತನಕ ಈ ಪಂಜರದೊಳಗಿಂದ ನಿನಗೆ ಬಿಡುಗಡೆ ಇಲ್ಲ, ನಾನು ಬಿಡುವುದೇ ಇಲ್ಲ. ಹೆಣಗಿಣಿ ಹೇಳ್ತಂತ, ಯವ್ವ, ನಾನು ತುಂಬ ಗರ್ಭವತಿ ಇದ್ದೀನಿ, ನನ್ನ ಹೊಟ್ಟೆಯಾಗ ಮೊಟ್ಟೆ ಬೆಳೀತಾ ಇದ್ದಾವ, ಇಂತಹ ಸಮಯದಲ್ಲಿ ಗಂಡ ಹೆಂಡತಿ ಅಗಲಬಾರದು ತಾಯಿ. ನಾವು ಕಾಡಿನ ಪಕ್ಷಿಗಳು, ನಾಡಪ್ರಾಣಿಗಳಲ್ಲ ನಾವು. ನಾವು ಸ್ವತಂತ್ರವಾಗಿ ಬದುಕ್ತೀವಿ, ನಿಸರ್ಗದ ಮೇಲೆ ಬದುಕ್ತೀವಿ, ನಾವು ಯಾರು ಹಂಗಿನಲ್ಲೂ ಕೂಡ ಇಲ್ಲ ತಾಯಿ. ಅದಕ್ಕೆ ನನಗೆ ಬೇಜಾರು ಮಾಡಬೇಡ, ಬಿಟ್ಬಿಡಮ್ಮ, ನಿನ್ನ ಕೈ ಮುಗಿತೀನಿ ತಾಯಿ. ಸಾಧ್ಯ ಇಲ್ಲ, ಬಿಡುವುದಿಲ್ಲ ನಾನು ಅಂದ್ಕೂಡಲೇ ಗಿಣಿ ಹೇಳ್ತಂತೆ ಹೆಣ್ಗಿಣಿ, ಅಮ್ಮ, ತುಂಬ ಗರ್ಭವತಿ ಇದ್ದಾಗ ಗಂಡನ ವಿರಹ ತಾಳಲಾರದೆ ನನಗಿರಕ್ಕಾಗಲ್ಲ, ನೀನು ಅಗಸಿದಿ, ಅವ ಬರಲ್ಲ, ನನಗ ಆ ಕತಿ ಹೇಳಕ್ ಬರುದಿಲ್ಲ ಅಂತ ಹೇಳಿ ಗಿಣಿಯು ಆ ಪಂಜರದೊಳಗೆ ತನ್ನ ಪ್ರಾಣವನ್ನು ಹಾರೋಕ್ಕಿಂತ ಮುನ್ನ ಸೀತೆಗೆ ಹೇಳ್ತಂತ, ಅಮ್ಮ, ನಾನು ಗರ್ಭವತಿ ಇದ್ದಾಗ ನನ್ನ ಗಂಡನ ಅಗಲಿಸಿದೆಯಲ್ಲ, ನೀನು ಮುಂದೆ ಗರ್ಭವತಿ ಇದ್ದಾಗ ಅರಮನೆಯನ್ನು ಬಿಟ್ಟು ಅರಣ್ಯ ಸೇರ್ಬೇಕು ಅಂತ ಶಾಪ ಕೊಡ್ತಂತ. ಗಿಣಿ ಆ ಶಾಪಕ್ಕಾಗಿ ಸೀತೆಯು ಹದಿನಾಲ್ಕು ವರ್ಷ ವನವಾಸ, ಮರಳಿ ಬಂದು ರಾಜ್ಯವ ಸಿಂಹಾಸನವನ್ನು ಸ್ವೀಕರಿಸಿದ ಬಳಿಕ ರಾಮನ ಜೊತೆಯಲ್ಲಿ ಸಂಸಾರ ಮಾಡಿದ ಬಳಿಕ ತುಂಬಾ ಗರ್ಭವತಿ ಇದ್ದಾಗ ರಾಮ ಲೋಕಾಪಾದವನ್ನ ಒಬ್ಬ ಏಕಶಿತವಾದಂತ ಅಗಸನ ಮಾತು ಕೇಳಿ ತನ್ನ ಹೆಂಡತಿಗೆ ಬಿಟ್ಟ ಅಂತ ಶ್ರುತಿ ಅದು. ಅಗಸ ಯಾರು ಬೇರೆ ಯಾರಲ್ಲ, ಆ ಗಿಣಿಯನ್ನು ಪಂಜರದೊಳಗೆ ಸತ್ತಿತ್ತಲ್ಲ, ಹೆಂಡತಿ ನೆನವಿನೊಳಗೆ ಗಂಡ ಗಿಣಿನೂ ಸತ್ತಿತ್ತಂತ. ಆ ಗಂಡ ಗಿಣಿನ ಅಯೋಧ್ಯ ಪಟ್ಟಣದಲ್ಲಿ ಅಗಸನ ಮನೆಯೊಳಗ ಗಂಡಸಾಗಿ ಹುಟ್ಟಿತ್ತಂತ, ಗಂಡಸಾಗಿ ಹುಟ್ಟಿತ್ತಂತ. ಗಂಡ ಹೆಂಡತಿಗೆ ಜಗಳ ಬಂದಿತ್ತಂತ. ಅವಾಗ ಹೆಂಡತಿಗೆ ಬಿಟ್ಟಿದ್ದ, ತವ್ರ ಮನೆ ಕಳಿಸಿಕೊಟ್ಟಿದ್ದ. ಇಡೀ ಪಟ್ಟಣನ ನ್ಯಾಯ ಹೇಳುತ್ತ ಅವನೇನು ಒಪ್ಪಲಿಲ್ಲ. ಹತ್ತು ಗಂಟೆಗೆ ಪ್ರಾರಂಭವಾದ ನ್ಯಾಯ ರಾತ್ರಿ ಹನ್ನೆರಡು ಗಂಟೆ ಆಯ್ತು, ಮುಗಿಲಿಲ್ರಿ. ರಾಮದೇವ್ರು ಏನ್ ಮಾಡ್ತಾ ಇದ್ರು ಅಂತಂದ್ರೆ, ಹನ್ನೆರಡು ಗಂಟೆಯಿಂದ ಅಯೋಧ್ಯ ನಗರದಲ್ಲಿ ರಾತ್ರಿ ತನ್ನ ವೇಷ ಬದಲಿಸಿಕೊಂಡು ಬೇರೆ ವೇಷ ಹಾಕಿಕೊಂಡು ರಾಜ್ಯದಲ್ಲಿ ಎಲ್ಲರೂ ಸರಿಯಾಗಿ ಬದುಕ್ತಾರೆ, ಇಲ್ಲಿ ಏನೇನ್ ಮಾಡ್ತಾರೆ, ಕಳ್ಳ ಕಾಹಕರ ಏನಾರ ಕಾಟ ಐತಿ ಅಂತ ಅವನು ನಿರೀಕ್ಷಣೆ ಮಾಡ್ತಾ ಇದ್ನಂತ. ಅಡ್ಡಾಡ್ಕೋತ ಆ ತಿರುಗಾಡ್ಕೋತ ತಿರುಗಾಡ್ಕೋತ ಅಗಸನ ಮನೆ ಮುಂದೆ ಬಂದ. ಹಿರಿಯರೆಲ್ಲ ಅವನಿಗೆ ಹೇಳ್ತಿದ್ರು, ತಮ್ಮ ಗಂಡ ಹೆಂಡತಿ ಜಗಳ ಉಂಡು ಮನಗಾತನಪ್ಪ, ಅಷ್ಟೊಂದು ದೀರ್ಘಕ್ಕೆ ಬರಬಾರದು, ಸರಿಯಲ್ಲ, ನಿನ್ನ ಪ್ರಾಣ ಸಂಗಾತಿ, ಹಂಗೆಲ್ಲ ಅನ್ಬಾರ್ದು, ತಪ್ತದ, ತಿದ್ದುವ ಕಾರ್ಯ ನಿನ್ನದಪ್ಪ, ತಾಯಿ ತಂದೆ ಹೆಡದು ಹಡದು ನಿನ್ನ ಉಡಿ ಒಳಗೆ ಹಾಕ್ಯಾರ, ಹಾಂಗೆ ಮಾಡಬೇಡ ಅಂತ ಹೇಳ್ತಿದ್ರಂತ. ಹೇಳಾಗಿ ಅವ ಏನಂದ್ ಗೊತ್ತೇನ್ರಿ? ಏನ್ ಹೇಳಕತ್ತೀರೋ ಮಾರಾಯಿಗಳೇ? ಅಲ್ಲ ಒಂದ್ ತಾಸ ಎರಡು ತಾಸ, ಹಗಲ ಹನ್ನೆರಡಕ್ಕೆ ನ್ಯಾಯ ಶುರು ಆಗ್ಯದ, ರಾತ್ರಿ ಹನ್ನೆರಡು ಆಗ್ಯದ. ಎಟ್ಟೈತ್ರಿ? ಹನ್ನೆರಡು ತಾಸ ಆಯ್ತು. ನ್ಯಾಯ ಹೇಳೋ ಪದ್ಧತಿ ನಾ ನಿಮ್ಮದ ಅಲ್ಪ. ಇಷ್ಟೆಲ್ಲ ಹೇಳಾಕ ಬಿಟ್ಟು ಹೆಂಡತಿನ ಅಳಾಕ ನಾ ಏನ ಸೊಟ್ಟ ರಾಮನಂತ ಮಾಡ್ಕೊಂಡ್ರಿ ನಂದಂತ. ರಾಮದೇವ್ರು ಅಲ್ಲಿದೇ ಹೊಂಟಿದ. ಕೇಳ್ದ ಶಬ್ದ, ಆಹಾ, ನಾ ಎಷ್ಟೆಲ್ಲ ಪುರುಷೋತ್ತಮನಾಗಿದ್ದು, ಏಕಪತಿವ್ರತ ಪುರುಷನಾಗಿದ್ದು, ಏಕಬಾಣ ಏಕಪತಿವ್ರತನಾಗಿದ್ದು ಕೂಡ ಒಬ್ಬ ಅಗಸನ ಬಾಯಿಂದಿಂತ ಶಬ್ದ ಬರ್ತದಂದ್ರೆ ಸೀತೆ ನನ್ನ ಧರ್ಮ ಪತ್ನಿಯಾಗಿ ಅರಮನೆಯಾಗಿ ಇರ್ಲಿಕ್ಕೆ ಯೋಗ್ಯಳಲ್ಲ ಅಂತ ಲಕ್ಷ್ಮಣನ ಕರೆಸಿ ರಥದ ಕೂಡಿಸಿ ಅರಣ್ಯಕ್ಕೆ ತಳ್ಳಿದ, ಅರಣ್ಯಕ್ಕೆ ತಳ್ಳಿದ. ಅದಕ್ಕೆ ನಿಮ್ಗೆ ಹೇಳುವುದು ಉದ್ದೇಶ ಏನಪ್ಪಾ ಅಂತಂದ್ರೆ, ನಾವು ಮಾಡುವ ಕೆಲಸ ಚಲೋ ಇರಲಿ, ನಿಮಗೆ ಜ್ಞಾನ ಇರಲಿ. ಯಾವುದೇ ಕೆಲಸ ಮಾಡಬೇಕಾಗಿತ್ತು ಅಂತಂದ್ರೆ ಅದಕ್ಕೆ ನೂರು ಸಲ ವಿಚಾರ ಮಾಡ್ರಿ. ಅದು ಧರ್ಮಸಮ್ಮತ, ನ್ಯಾಯಸಮ್ಮತ, ನೀತಿ ಸಮ್ಮತ ಐತೋ ಅಥವಾ ಇಲ್ಲ ಅನ್ನೋದನ್ನು ಪರಿಗಣಿಸಿ ನೋಡಿ ಕಾರ್ಯ ಮಾಡಬೇಕೇ ವಿನಃ ಮನಸ್ಸಿಗೆ ಬಂದಂಗೆ ಮಾಡಬಾರದು.